ನನ್ನ ವಿಡಿಯೋ ಎಷ್ಟೊಂದು ಜನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ please.
Hello everyone, welcome back to my channel. ಇವತ್ತು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಮೇಲೆ ಇದ್ದೀನಿ, ಮಾಡಿ ಮೇಲೆ ಇದ್ದೀನಿ. ನನಗೆ ಬೆಳಗ್ಗೆಯಿಂದ ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ವಾಮಿಟ್ ಮಾತ್ರ ಹಾಕ್ಕೊಂಡಿದ್ದೀನಿ ಇರೋದಕ್ಕೆ. ತಿಂದಿದ್ದೆಲ್ಲ ವಾಮಿಟ್ ಆಗಿದೆ. ಈವನ್ ವಾಟರ್ ಕೂಡ ಇಲ್ಲ ನನ್ನ ಬಾಡಿಯಲ್ಲಿ. ನೀರು ಕುಡಿದ್ರೂ ವಾಮಿಟ್ ಆಗ್ತಾಯಿದೆ. ನಾನು ಹತ್ತು ಗಂಟೆಗೆ ಮೆಡಿಕಲ್ ಶಾಪ್ ಓಪನ್ ಮಾಡ್ತಾರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಇವತ್ತು ಬೇರೆ ಏನಪ್ಪ ಅಂದರೆ ಏರ್ ಶೋ ಸ್ಟಾರ್ಟ್ ಅಲ್ವಾ, ಅದಕ್ಕೆ ಏರೋಪ್ಲೇನ್ ಜಾಸ್ತಿ ಓಡಾಡ್ತಾಯಿತ್ತು. ಮೊನ್ನೆ ಕರೆಕ್ಟಾಗಿ ನಿಮ್ಗೆ ತೋರಿಸಿಲ್ಲ. ಇಲ್ಲಿ ಮೇಲೆಗಡೆ ಕುತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಬಂದು ಮೇಲೆ ಕೂತಿದ್ದೀನಿ. ಅದೇ ಒಂದು ಚೂರು ಎನರ್ಜಿನೇ ಇಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟೈತೆ ನನಗೆ. ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಬಟ್ಟೆ ಒಗೆಯೋದು ಸಜ್ಜ ಇದೆಲ್ಲ, ಅದ್ರ ಮೇಲೆ ಕೂತಿದ್ದೀನಿ. ನನಗೆ ಜಾಸ್ತಿ ವಾಮಿಟ್ ಆಗ್ತೈತೆ ಬೆಳಗ್ಗೆಯಿಂದನೂ, ಎನರ್ಜಿ ಕೂಡ ಇಲ್ಲ. ಹಾಗೆ ಕೂಡ ಇವತ್ತು ಸ್ವಲ್ಪ ಇದು ಏನೋ ಇದು ಎಂಟ್ರಿ ಮಾಡಿಸ್ಬೇಕು, ತಾಯಿ ಕಾರ್ಡು ಅಂತಿದ್ನಲ್ವ, ಅದು ಎಂಟ್ರಿ ಮಾಡಿಸ್ಬೇಕು ಅಂಗನವಾಡಿಗೆ ಹೋಗಿ. ಯಾಕೆಂದರೆ ನಾಳೆ ನಾಡಿದ್ದು ನನಗೆ ಇದಿದೆ, ಏನು ಚೆಕಪ್ ಇದೆ, ಅದರಿಂದ ಎಲ್ಲ ಮಾಡಿಸ್ಕೊಂಬಿಡೋಣ ಒಂದೇ ಸಲಿಗೆ ಅಂತೇಳಿ. ಒಂದೇ ಸಲಿಗೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಡೌಟು, ಮಾಡಿಸ್ಕೊಳ್ಳೋಣ ಅಂತ. ನಾನು ನಾನು ಮೇಲೆ ಬರಲ್ಲ ನಾರ್ಮಲ್ ಟೈಮಲ್ಲಿ. ಇವಾಗ ಸ್ವಲ್ಪ ಹೆಂಗಿದ್ರು ಬಿಸಿಲು ಕಾದಂಗೂ ಆಗುತ್ತಲ್ವಾ, ವೀಡಿಯೋನ ತೋರ್ಸೋಂಗಾಗುತ್ತೆ ಅಂತೇಳಿ ಕೂತಿದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದನೇ ಸೌಂಡು ಸ್ಟಾರ್ಟ್ ಆಗಿದೆ ಇಲ್ಲಿ ಏರ್ ಶೋ ಆಗ್ತಾ ಇರೋದಕ್ಕೆ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಅವಲಕ್ಕಿ ತಿಂದೆ, ಅದು ಕೂಡ ನಂಗೆ ಕರೆಕ್ಟಾಗಿ ಇತ್ತೇ ಇತ್ತಿಲ್ಲ, ಫುಲ್ಲು ವಾಮಿಟ್ ಆಗಿ ನಾನು ನೋಡಿ ತುಟಿ ಎಲ್ಲ ಒಣಗೋಗ್ಬಿಟ್ಟಿದೆ. ನನಗೆ ಡಿ ಡಿಹೈಡ್ರೇಷನ್ ಆಗಿಬಿಟ್ಟಿದೆ. ಯಾಕೆಂದರೆ ವಾಟರ್ ಇಲ್ಲ ಬಾಡಿಯಲ್ಲಿ, ಯಾಕೆ ವಾಟರು ಸಹ ವಾಮಿಟ್ ಆಗ್ತಿದೆ ನನಗೆ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮೆಡಿಕಲ್ ಶಾಪ್ ಓಪನ್ ಮಾಡೋಕ್ಕೆ ಹತ್ತು ಹತ್ತು ಗಂಟೆ ಹತ್ತುವರೆ ಆಗುತ್ತೆ. ನಾನು ಅದಕ್ಕೂ ಮುಂಚೆ ಹೋದರೆ ಅದು ಓಪನ್ನು ಆಗಿರಲ್ಲ, ಅದಕ್ಕೋಸ್ಕರ ಕಾಯ್ತಾಯಿದ್ದೀನಿ. ಮೊನ್ನೆ ನೆನ್ನೆ ಹೇಳಿದೆ, ನಮ್ಮ ಹಸ್ಬೆಂಡ್ ಮರ್ತೋಗಿದ್ದಾರೆ ಟ್ಯಾಬ್ಲೆಟ್ ತರೋದು. ನನಗೆ ಮಾತ್ರ ಇರೋಕ್ಕೆ ಆಗ್ತಾಯಿಲ್ಲ. ಏನೋಪ್ಪ, ನನಗೆ ಸಿಕ್ಸ್ ಮಂತ್ ಆದ್ರೂ ವಾಮಿಟ್ ನಿಂತಿಲ್ಲ, ತುಟಿ ಎಲ್ಲ ಒಣಗೋಗ್ಬಿಟ್ಟಿದೆ ನನಗೆ. ಕೂತಿದ್ದೀನಿ, ನೋಡೋಣ ಏರೋಪ್ಲೇನ್ ಬರುತ್ತಾ ಇಲ್ಲ ಅಂತ. ಹಾಗೆ ನನ್ನ ಹಿಂದೆ ಎಲ್ಲ ಎಷ್ಟೊಂದು ಬಿಲ್ಡಿಂಗ್ ನೋಡ್ತಾ ಇರ್ಬೋದು ನೀವು, ಕನ್ಸ್ಟ್ರಕ್ಷನ್ ನಡೀತಿದೆ. ಇದು ಬಂದು ತುಂಬ ವರ್ಷದಿಂದ ನಡೀತಾ ಇತ್ತು ಇಲ್ಲಿ ನನ್ನ ಪಕ್ಕ ಇರೋದು. ಇನ್ನು ಅದು ಹಿಂದೆ ಇದೆಲ್ಲ ಅದು ಸ್ಟಾರ್ಟ್ ಆಗಿ ಒಂದು ಟೂ ಇಯರ್ಸ್ ಆಯಿತು. ಅದು ತುಂಬಾ ದೊಡ್ಡದು.
ಬಿಲ್ಡಿಂಗು ನಿಮ್ಗೆ ಇಲ್ಲಿಂದ ಚಿಕ್ಕದು ಕಾಣಿಸ್ತಿದೆ, ತುಂಬ ದೊಡ್ಡದು. ನೈಟೆಲ್ಲ ವರ್ಕ್ ಆಗ್ತಾ ಇದು ನನಗೆ ಹತ್ರ ಇರೋದಕ್ಕೆ ದೊಡ್ಡದಾಗಿ ಕಾಣಿಸ್ತಿದೆ, ದೂರ ಇರೋದಕ್ಕೆ ಚಿಕ್ಕದಾಗಿ ಕಾಣಿಸ್ತಿದೆ. ಅದು ನೈಟೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ ಇಲ್ಲಿ. ತುಂಬ ಬಿಲ್ಡಿಂಗ್ ಆಗ್ತಾ ಇರೋದಕ್ಕೆ ಸೌಂಡು ಇರುತ್ತೆ. ಹಾಗೆ ಸ್ಕೂಲು ಕೂಡ ಇವಾಗ ಸ್ಕೂಲ್ ಟೈಮ್ ಅಲ್ವಾ, ಮಕ್ಕಳನ್ನ ಬಿಡೋಕ್ಕೆ ಬರ್ತಾರೆ. ಪ್ರೀ ಪ್ರೈಮರಿ ಸ್ಕೂಲ್ ಮಕ್ಕಳನ್ನ ಬಿಡೋಕ್ಕೆ ಬರ್ತಾರೆ. ನಾರ್ಮಲ್ ಸ್ಕೂಲವರೆಲ್ಲ ಎಂಟು ಗಂಟೆಗೆ ಹೋಗ್ಬಿಡ್ತಾರೆ. ಈ ಪ್ರೈಮರಿ ಸ್ಕೂಲವ್ರು ಮಾತ್ರ. ನಾನು ಸ್ವಲ್ಪ ಮುಖ ಒಂಥರ ಕಾಣಿಸ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಿಸಿಲು ಕೂತಿದ್ದೀನಲ್ಲ, ಸೂರ್ಯನ ಬೆಳಕು ಡೈರೆಕ್ಟಾಗಿ ಹೊಡಿತೈತೆ ನನಗೆ. ಬಂದಿದೆ ಇವಾಗ ಬಿಸಿಲು ಕಾಣಿಸ್ತಿದೆಯಾ? ಹಾಗೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಆಗಿದೆ. ಬಟ್ಟೆ ಎಲ್ಲ ಹಾಕಿದ್ದಾರೆ. ಇಲ್ಲೆರಡು ಸನ್ ಡೈರೆಕ್ಟು, ಇದು ಸನ್ ಡೈರೆಕ್ಟರು. ಇದು ನಮ್ಮದಲ್ಲ, ಇದು ಬಂದು ನಂದು. ಎಷ್ಟು ಹಳೇದಾಗ್ಬಿಟ್ಟಿದೆ, ಯೂಸೇ ಮಾಡಲ್ಲ ನಾನು. ಹಾಕಿಸ್ಕೊಂಡೆ, ಯೂಸೇ ಮಾಡಲ್ಲ. ಇನ್ನು ಆಂಟಿ ನನ್ನ ನೋಡ್ತಾನೇ ಅವರೇ ಅವಾಗಿಂದ, ಏನು ಮಾಡ್ತಾವಳು ಹುಚ್ಚಿ ಥರ ನೋಡ್ತಾವ್ರೆ, ಏನು ಮಾಡ್ತಾವಳು ಹುಚ್ಚಿ ಥರ ಕುತ್ಕೊಂಡು ಅಂತ. ನನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ, ಹಂಗಾಗ್ಬಿಟ್ಟಿದೆ. ಯಾವಾಗಾದರೂ ಯಾವಾಗ ಮೆಡಿಕಲ್ ಶಾಪ್ ತೆಗಿತಾರೋ, ಯಾವಾಗ ನಾನು ಟ್ಯಾಬ್ಲೆಟ್ ತಂದುಬಿಡ್ತೀನೋ ಅನ್ಸ್ಬಿಟ್ಟೈತೆ. ಯಾಕೆ ಅಂದರೆ ನನಗೆ ನಾ ಹೊಟ್ಟೆಲಿ ಏನು ಇಲ್ಲ, ಏನೋ ಪಾಪುನೂ ಸುಸ್ತಾಗ್ಬಿಡುತ್ತೆ, ಅದಕ್ಕೂ ಎನರ್ಜಿ ಇರಲ್ಲ. ಆಮೇಲೆ ನಾನು ತಿನ್ನೋದು ಏನೂ ಹೋಗಲ್ಲ ಅದಕ್ಕೆ ಪಾಪ. ಅದಕ್ಕೆ ಇನ್ನು ಐರನ್ ಟ್ಯಾಬ್ಲೆಟ್ ತೊಗೋಬೇಕಾಯ್ತು. ಐರನ್ ಟ್ಯಾಬ್ಲೆಟು ನಾನು ತಗೊಂಡಿಲ್ಲ, ಯಾಕೆಂದರೆ ಈ ಹೊಟ್ಟೆಲಿ ಏನೂ ಇಲ್ಲಲ್ಲ, ಡೈರೆಕ್ಟಾಗಿ ತೊಗೊಳಕ್ಕೂ ಆಗಲ್ಲ. ಅದು ತೊಗೊಂಡ್ರೂ ಅದು ವಾಮಿಟ್ ಆಗುತ್ತೆ. ನಾನು ಹಂಗೋ ಹಿಂಗೋ ಮಾಡಿ ವೆಯ್ಟ್ ಮಾಡ್ತಾಯಿದ್ದೆ. ನಾನು ಆರು ಗಂಟೆಗೆ ಎದ್ದೇಳ್ತೀನಿ ಅಂತ ಹೇಳಿದ್ನಲ್ಲ, ಹಂಗೋ ಹಿಂಗೋ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅದು ಮೆಡಿಕಲ್ ಶಾಪ್ ಓಪನ್ ಮಾಡ್ತಾರಾ ಯಾವಾಗ ಅಂತೇಳಿ. ಹಿಂಗೆ ಹೋಗಿ ತೊಗೊಂಬರ್ತೀನಿ. ಹಾಗೆ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೂ ರೆಡಿ ಆಗಬೇಕು. ಬಂದು ಏನಾದರೂ ಟ್ಯಾಬ್ಲೆಟ್ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಟಿಫನ್ ಮಾಡಬೇಕು. ಟಿಫನ್ ಏನು ಮಾಡೋದು ಗೊತ್ತಿಲ್ಲ ನನಗೇನಾಗುತ್ತೋ ಅದು ಬೇಗ ಮಾಡ್ಕೊಂಡು ತಿನ್ನಬೇಕು. ಬಾರ್ದು, ಯಾಕೆಂದರೆ ಏರ್ ಶೋ ನಡೆಯೋ ಟೈಮಲ್ಲಿ ಸ್ವಲ್ಪ ಟಚ್ ಆದ್ರೂ ಪ್ರಾಬ್ಲಮ್ ಆಗುತ್ತೆ. ಅಲ್ಲೊಂದೆರಡು. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಏರ್ ಶೋ ಸ್ಟಾರ್ಟ್ ಆಗೋ ದಿನನೂ ಎರಡು ದಿನ ಮುಂಚೆ ಏನು ಮಾಡ್ತಾರೆ ಅಂದರೆ, ಯಾವುದು ಕೂಡ ನಾನ್ ವೆಜ್ ಸಿಗೋಲ್ಲ ನಿಮಗೆ. ನಾನ್ ನಾನ್ ವೆಜ್ ಅಂದರೆ ಏನು ಯಾವುದೇ ಥರ ಏನು ಮಟನು ಚಿಕನ್ನು ಹಾಗೆ ಎಗ್ ತಿನ್ಬೋದು, ಬಟ್ ಮಟನು ಚಿಕನು ಸಿಗೋಲ್ಲ. ಯಾಕೆಂದರೆ ಅವರು ಕಟ್ ಮಾಡಿಬಿಟ್ಟು ಆಚೆ ಕಡೆ ಹಾಕ್ತಾರಲ್ವ, ಇವಾಗ ಇವಾಗ ವೇಸ್ಟ್ ಆಗಿರೋದನ್ನು ಆಚೆ ಹಾಕ್ತಾರೆ. ಹದ್ದುಗಳು ಇಲ್ಲಾಂದರೆ ಏನಾದರೂ ಪಕ್ಷಿಗಳು ತಿಂತಾವಲ್ವ, ಅದು ತಿಂದಾಗ ಏನಾಗುತ್ತೆ, ತಿನ್ನೋಕ್ಕಂತ ಅದು ಓಡಾಡ್ತಾ ಇರುತ್ತೆ ಹುಡ್ಕೊಂಡು. ಆವಾಗ ಇದು ಏನು ಏರೋಪ್ಲೇನ್ಗೆ ಟಚ್ ಆಗೋ ಥರ ಇರುತ್ತೆ. ಯಾಕೆಂದರೆ ಏರ್ ಶೋ ಆಗೋ ಟೈಮಲ್ಲಿ ಗೊತ್ತಲ್ವಾ, ಇದು ಬರ್ಡ್ಸ್ ಹಿಟ್ ಆದರೆ ಪ್ರಾಬ್ಲಮ್ ಆಗುತ್ತೆ. ನಾನು ಮನೆಗೆ ಬಂದೆ, ನನಗೆ ಮೇಲೆ ತುಂಬ ವಾಮಿಟ್ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಸನ್ಸ್ಕ್ರೀನ್ ಹಾಕ್ಕೊಂಡು ಲಿಪ್ ಬಾಮ್ ಹಾಕ್ಕೊಂಡೆ. ಯಾಕೆಂದರೆ ಆಚೆ ಕಡೆ ಹೋಗ್ತಾ ಇದ್ದೀನಲ್ಲ ಸನ್ಲೈಟ್ಗೆ, ಅದಕ್ಕೋಸ್ಕರ ಸ್ವಲ್ಪ ಸನ್ಸ್ಕ್ರೀನ್ ಹಾಕ್ಕೊಂಡೆ, ಲಿಪ್ ಬಾಮ್ ಹಾಕ್ಕೊಂಡೆ. ತುಟಿ ಜಾಸ್ತಿ ಒಣಗೋಗಿತ್ತು ಅಂದ್ಬಿಟ್ಟು. ಮೇಲುಗಡೆ ಬೇರೆ ನಮ್ಮದು ಯಾರೋ ಕೊಳಾಯಿ ಮುರಿದಾಕ್ಬಿಟ್ಟಿದ್ದಾರೆ ಮೇಲೆ ಇರೋದು. ನಾನು ವಾಮಿಟ್ ಮಾಡಿ ಬಟ್ಟೆ ಮೇಲೆಲ್ಲ ಮಾಡ್ಕೊಂಬಿಟ್ಟಿದ್ದೆ. ನನ್ನ ಕೈಯಲ್ಲಿ ನಿಜವಾಗ್ಲೂ ಆಗ್ತಾಯಿಲ್ಲ ಇವತ್ತು, ಅದೇನು ಮಾಡೋದು ಗೊತ್ತಾಗ್ತಿಲ್ಲ. ನಮ್ಮಮ್ಮ ಬರೋವರೆಗೂ ಕಾಯಬೇಕು.
ಎಷ್ಟೊತ್ತಿಗಾದ್ರೂ ಏರೋಪ್ಲೇನ್ ಬಂದಿಲ್ಲ. ಅದಕ್ಕೇನೆ ಇನ್ನು ಮೆಡಿಕಲ್ ಶಾಪ್ಗೆ ಹತ್ತು ಕಾಲಾಗೋಯ್ತು, ಹೊರಡೋಣ ಅಂತ ಹೊರಟಿದ್ದೆ. ಹೊರಟಿರ್ಬೇಕಾದ್ರೆ ಒಂದು ಅಂಕಲು, ಇಬ್ರು ಅಂಕಲ್ದಿರು ಬಂದು ನಮ್ಮ ಗಾಡಿ ನೋಡಿ ಏನೋ ಮಾತಾಡ್ತಾ ಇದ್ರು. ನಾನೇನ್ ಮಾಡಿದೆ, ಹತ್ರ ಹೋಗಿ ಕೇಳಿಸ್ಕೊಂಡೆ, ಏನ್ ಮಾತಾಡ್ತಾ ಇದಾರೆ ಇವರು ಅಂತ ಹೇಳಿ ಕೇಳಿಸ್ಕೊಂಡ್ರೆ, ಅವರು ಬಂದು ಎಲ್ಲ ನಂಬರ್ ಪ್ಲೇಟ್ಗಳು ನೋಡಿ ಅದು ನಂಬರ್ ಪ್ರಕಾರ ಯಾವ ಊರಲ್ಲಿ ಇವ್ರು ಗಾಡಿ ತಗೊಂಡಿದ್ದಾರೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ನಾನು ಮೆಡಿಕಲ್ ಶಾಪ್ ಹೋಗಿ ಮೆಡಿಕಲ್ ಟ್ಯಾಬ್ಲೆಟ್ ತಗೊಂಬಂದು ನುಂಗಿ, ಹಾಗೆ ನಂಗೆ ಹೊಟ್ಟೆ ಹಸಿವು ಆಗ್ತಿತ್ತಲ್ವ, ಇನ್ನೇನು ಮಾಡೋಕ್ಕಾಗಲ್ಲ ಟಿಫನ್ ಬೇಗ ಅಂದ್ಬಿಟ್ಟು ಆ್ಯಪಲ್ ತಗೊಂಡು, ದೊಡ್ಡ ಆ್ಯಪಲ್ ಇತ್ತು, ಅದನ್ನು ಕಟ್ ಮಾಡಿಕೊಂಡು ತಿಂದೆ. ಏಕೆಂದರೆ ಹೊಟ್ಟೆ ಹಸಿವು ತುಂಬ ಆದರೆ ಸಹಿಸ್ಕೊಳಕ್ಕಾಗಲ್ಲ, ನಂಗೆ ತಲೆ ಸುತ್ತು ಬರುತ್ತೆ. ಅದಕ್ಕೋಸ್ಕರನೇ ಒಂದು ಆ್ಯಪಲ್ ತಿನ್ಕೊಂಡೆ. ಹಾಗೆ.
ಮಾತ್ರೆ ಹಾಕ್ಕೊಂಡು ಸ್ವಲ್ಪ ಪಾತ್ರೆ ಉಜ್ತಾ ಇದ್ದೆ. ಅಷ್ಟೊತ್ತಿಂದ ನಾನು ಕೂತಿದ್ದೆ ಅಲ್ಲ ಮೇಲೆ, ಒಂದೂ ಏರೋಪ್ಲೇನ್ ಬಂದಿಲ್ಲ. ಇವಾಗ ಪಾತ್ರೆ ಉಜ್ಜೋ ಟೈಮಲ್ಲಿ ಎಷ್ಟೊಂದು ಬರ್ತಿದೆ. ನಾನು ಪಾತ್ರೆ ಉಜ್ಜೋದು ಬಿಟ್ಟು ವೀಡಿಯೋ ಮಾಡೋಷ್ಟರಲ್ಲಿ ಅದು ಹೋಗ್ಬಿಡುತ್ತೆ. ಬರ್ತಾನೆ ಐತೆ ನೋಡಿ, ಇವಾಗ ಸೌಂಡೇ ಬರ್ತಾ ಇಲ್ಲ. ಏನು ಕತೆನೋ ಇದ್ರದ್ದು. ಚಪಾತಿ ಹಸಿಟ್ಟು ಕಲಸಿ ಇಕ್ಕಿದ್ದೀನಿ, ಮಾಡ್ಕೋಬೇಕು ಇವಾಗ. ಚ ಒಂದು ಆ್ಯಪಲ್ ತಿಂದ್ಬಿಟ್ಟೆ, ಸುಸ್ತಾಗುತ್ತೆ ಅಂತೇಳಿ ಆಗುತ್ತಲ್ವಾ ನನಗಿಲ್ಲ ಅಂದರೂ ಪಾಪುಗೆ ಕರೆಕ್ಟಾಗಿ ಊಟ ಆದರೂ ಕೊಡಬೇಕಲ್ಲ, ಅದಕ್ಕೇ ಹೊಟ್ಟೆ ಹಸಿವಾಗುತ್ತೆ ಅಂದ್ಬಿಟ್ಟು ತಿಂದೆ ನಾನು. ಒಂದು ಆ್ಯಪಲ್ ತಿಂದೆ. ನನಗೆ ನೀರು ಹೀಟ್ರಿಗೆ ಹಾಕಿದ್ದೀನಿ, ಯಾಕೆಂದರೆ ನಾನು ಇವತ್ತು ಇದಕ್ಕೆ ಹೋಗ್ಬೇಕಲ್ಲ ಅಂಗನವಾಡಿಗೆ, ಹಿಂಗೆ ಹುಚ್ಚು ಹುಚ್ಚು ಥರ ಹೋಗೋಕ್ಕಾಗಲ್ಲ, ನಾನು ಹೀಟ್ರ್ ಹಾಕಿದ್ದೀನಿ. ಹಾಗೆ ಚಪಾತಿ ಹಸಿಟ್ಟು ಕಲಸಿಕ್ಕಿದ್ದೀನಿ, ಇನ್ನೂ ಮಾಡಿಲ್ಲ. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಇದು ಮತ್ತೆ ಇನ್ನೊಂದು ಯಾವುದಾದ್ರು ಏರೋಪ್ಲೇನ್ ಬರುತ್ತೇನೋ ತೋರಿಸೋಣ ಅಂತ. ಅದು ಇನ್ನೊಂದು ಯಾವುದು ಬ ಮೂರು ಇದು ಬಂತು ಏರೋಪ್ಲೇನ್. ನಾನು ಹೇಳಿದ್ನಲ್ಲ ಹಿಂಗೆ ಬಂದು ಹಿಂಗೆ ಹೋಗ್ಬಿಡುತ್ತೆ ಅದು ಕಲರ್ ಬಿಡೋದು ಅಂತೇಳಿ. ಅದು ಹಿಂಗೆ ಬಂದು ಹಿಂಗೆ ಹೋಗ್ತೈತಿ. ಅದು ಎಷ್ಟು ಸೌಂಡ್ ಮಾಡುತ್ತೆ ಅಂದರೆ ತಲೆನೋವು ಬಂತು ನನಗೆ. ಮೂರು ಸಲ ಹೋಗಿದ್ರೂ ಬರೀ ಮೂರು ಸರಿ ಅಷ್ಟೇ ಹೋಗಿದ್ದು ಇವತ್ತು. ಇನ್ನು ಸಾಯಂಕಾಲವರೆಗೂ ಅದು ಹೆಂಗೆ ಅಂತ ಗೊತ್ತಿಲ್ಲ. ಬಟ್ ಇವತ್ತು ನಾನು ಇಲ್ಲಿರಲ್ಲ, ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಇರೋ ಅಷ್ಟೊತ್ತು ಆದರೂ ಬರಲಿ, ಒಂದು ಸ್ವಲ್ಪ ಆದರೂ ತೋರಿಸೋಣ ಅಂದ್ಕೊಂಡ್ರೆ ಅದು ಬರ್ತಾ ಇಲ್ಲ. ಅದೇ ಚಪಾತಿ ಹಸಿಟ್ಟು ಮಾಡಿಟ್ಕೊಂಡಿದ್ದೀನಿ, ಕಲಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಏನು ಮಾಡೋಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ಲ, ಹಾಗೆ ತವಾ ತೊಳೆದಿಟ್ಕೊಂಡೆ. ಇನ್ನು ಬಂದು ಸ್ವಲ್ಪ ಇದು ಮಾಡಿದ್ದೆ, ಏನಂತಾರೆ ಸೊ ಏನು ಸೋಯಾಬೀನು ಗ್ರೇವಿ ಮಾಡ್ಕೊಂಡಿದ್ದೆ ರಾತ್ರಿ ನನಗಂತ. ನೋಡಿ, ಇದು ಪಾತ್ರೆ ಎಲ್ಲ ಉಜ್ಜಿ ಮುಗಿಸಿ ಇವಾಗ ತಾನೆ ಸೋಯಾಬೀನ್ ಗ್ರೇವಿ ಅಂತ ನಾನು ಮಾಡ್ಕೊಂಡಿದ್ದೆ, ಅದೇ ಐತೆ. ಹಾಗೆ ನಾನು ಅವಲಕ್ಕಿ ಮಾಡ್ಕೊಂಡು ತಿಂದೆ ಆಲ್ರೆಡಿ. ಅದೆಲ್ಲ ವಾಮಿಟ್ ಆಗೋಯ್ತಲ್ವಾ, ಇನ್ನು ನನಗೆ ಮಾಡೋಕ್ಕೆ ಶಕ್ತಿ ಇಲ್ಲ. ಹಾಗೆ ಬೇರೆ ಇವತ್ತು ಅದು ಕೆಲಸ ಇರೋದಕ್ಕೆ ನಾರ್ಮಲ್ ಟೈಮಲ್ಲಿ ಏನೂ ಆಗೋಲ್ಲ ನನಗೆ. ನೋಡಿ, ಈ ಥರ ಆಚೆ ಹೋಗೋ ಟೈಮಲ್ಲೇ ನಂಗೆ ಆಗುತ್ತೆ. ಅದು ಮಾತ್ರೆ ನುಂಗಿ ವಿತಿನ್ ಫೈವ್ ಮಿನಿಟ್ಸ್ಗೆಲ್ಲ ಅದು ವರ್ಕ್ ಆಗುತ್ತೆ. ಆವಾಗ ನಾನಿವಾಗ ಫಸ್ಟೆಲ್ಲ ಒಂದೊಂದು ತಗೋತಿದ್ದೆ, ಇವಾಗ ಏನು ಮಾಡ್ತೀನಿ, ಅದರಲ್ಲಿ ಆಫ್ ಮಾಡಿ ಆಫ್ ತೊಗೋತೀನಿ. ಅದು ಅಷ್ಟೇ ಸಾಕು ಅಂತ ಅಂದ್ಕೊಂಡು ಆಫ್ ಮಾಡಿ ಆಫೇ ತಗೋತಾ ಇದ್ದೀನಿ, ಎಫೆಕ್ಟ್ ಆಗೋದು ಬೇಡ ಅಂತೇಳಿ. ಅದು ಅಡ್ಜಸ್ಟ್ ಆಯಿತು, ಆಫ್ ತೊಗೊಳೋದು ನಂಗೆ ಅಡ್ಜಸ್ಟ್ ಆಯಿತು, ಅದಕ್ಕೆ ನಾನು ಆಫೇ ತೊಗೋತಾ ಇದ್ದೀನಿ. ಊಟ ಮಾಡಬೇಕು, ಅಮ್ಮ ಬರ್ತಾರೆ, ಅಮ್ಮಗೂ ಚಪಾತಿ ಮಾಡಿಕ್ತೀನಿ ಇವಾಗ ಜೊತೆಗೇ.
ಊಟ ಮಾಡೋಣ ಅಂತ ಕುತ್ಕೊಂಡೆ, ಹಾಗೆ ಎರಡು ಏರೋಪ್ಲೇನ್ ಬಂತು, ಅದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನೀವು ಹೋದ್ ವಿಡಿಯೋದಲ್ಲಿ ನೋಡಿದ ಏರೋಪ್ಲೇನೇ. ಅಂದ್ರೆ ಇದು ಮಾತ್ರನೇ ಬರುತ್ತೆ ಏನೋ ನಂಗೂ ಗೊತ್ತಿಲ್ಲ, ಜಸ್ಟ್ ನಾನು ನೋಡ್ದಾಗಿಂದ ಇದೇ ಬರ್ತಾ ಇದೆ, ಅದಕ್ಕೆ ಇದನ್ನೇ ತೋರಿಸ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಹೋಗ್ತಾ ಇತ್ತು. ಹಾಗೆ ಎಲ್ಲ ಆಯ್ತು, ನಂದು ರೆಡಿ ಎಲ್ಲ ಆಗಿ ನಮ್ಮಮ್ಮ ಹತ್ರ, ನಮ್ಮಮ್ಮಗೆ ಬ್ಯಾಂಕ್ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಬ್ಯಾಂಕ್ ಹೋಗಿದ್ವಿ ನಾವು. ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಹೋದ್ರಿ. ನಾವು ಹೋಗೋ ಅಷ್ಟರಲ್ಲಿ ಅಂಗನವಾಡಿ ಟೀಚರ್ ಮನೆಗೆ ಹೋಗ್ಬಿಟ್ಟಿದ್ರು, ಯಾಕೆಂದ್ರೆ ಅವ್ರು ಏನೋ ರಜಾ ಹಾಕಿದ್ರಂತ ಹಾಫ್ ಡೇ. ಇನ್ನ ನಾನು ಅವ್ರ ಮನೆ ಹತ್ರನೂ ಹೋಗಿದ್ದೆ, ಅಮ್ಮ ಗೊತ್ತಿದ್ರು ಅವರು, ಅದಕ್ಕೋಸ್ಕರ ಅವ್ರ ಮನೆ ಹತ್ರ ಹೋಗಿದ್ದೆ. ಹೋದ್ರೆ ಏನಂತ ಅಂದ್ರು ಅಂದ್ರೆ, ಅವರು ಎಂಟರ್ ಮಾಡಕ್ಕೆ ಫೋನು ಎಲ್ಲ ರಿ ಅದ್ರಲ್ಲೆಲ್ಲ ರಿಜಿಸ್ಟರ್ ಮಾಡ್ಬೇಕಲ್ವಾ, ಅದಾಗಲ್ಲ ಅಂದ್ರು. ಆಮೇಲೆ ನಾನು ಕೇಳ್ದೆ, ಡಾ ಏನು ಕೇಳಲ್ವಾ ಡಾಕ್ಟರ್, ಏನು ಕೇಳಲ್ವಾ ಈ ಥರ ನೀವು ರಿಜಿಸ್ಟರ್ ಮಾಡಿಲ್ಲ ಅಂದ್ರೆ ಅಂದ್ರೆ ಏನು ಕೇಳಲ್ಲ ಅಂದ್ರು. ಅದಕ್ಕೋಸ್ಕರನೇ ಮನೆಗೆ ಬಂದು ಸ್ವಲ್ಪ ಹೊತ್ತು ನಮ್ಮ ಅಮ್ಮ ಮನೇಲಿ ಇದ್ದು ಮತ್ತೆ ನೀವು ರಿಟರ್ನು ನಾನು ಹೋಗ್ತಾ ಇದ್ದೀನಿ ನನ್ನ ಮನೆಗೆ. ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಬಂದ್ರಿ ನಾವು. ಆಮೇಲೆ ಬಂದು ಸ್ವಲ್ಪ ಅನ್ನ ಬೇಳೆ ಸಾರು ಮಾಡಿ ಕೂತಿದ್ದೆ.
ಇವತ್ತಿನ ವೀಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ಇವಾಗ ತಾನೇ ಜಸ್ಟ್ ಮನೆಗೆ ಬಂದೆ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.